ಗಂಡು ಗಂಡು ಎದ್ದು ಒದ್ರೆ ಹೆಂಗೆ ನಿನ್ಗೆ ಎಲ್ಲ ಕಳ್ಸೋಗ್ಬಿಡ್ಬೇಕು. ಆಗ್ತೀಯಾ ಅಮ್ಮನ್ಗೆ ಆಗ್ತೀಯಾ ಆಗ್ತೀಯಾ?
Hello guys, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಸೋಮವಾರ ಬೆಳಗ್ಗೆ ಆಯಿತಾ? ಸೋಮವಾರ ಬೆಳಗ್ಗೆ ನಮ್ಮಮ್ಮ ಮಾಡ್ತಾರೆ ಕೆಲಸ ನೋಡಿ, ಏನು ಫ್ರೀಯಾಗಿ ಮಲ್ಗವ್ರೆ. ಅದು ಯಾರ್ಯಾರೋ ರೀಲ್ಸ್ ನೋಡಿಕೊಂಡು ಕುಕ್ಕಿಂಗು ರೀಲ್ಸು ಇಂಥದ್ದೆಲ್ಲ ನೋಡ್ತೀಯ, ಮಾಡಲ್ಲ.
ಮಾಡಲ್ಲ ಏನು ಇವಾಗ?
ಸೋಮವಾರ ಬೆಳಗ್ಗೆ ಇಷ್ಟು ಲೇಜಿ ಆಗಿದೆಯಾ, ಏನು ಅನ್ಸಲ್ಲ ನಿನಗೆ? ಅಮ್ಮ ಎದಳಮ್ಮ, ಹತ್ತು ಗಂಟೆ ಸೋಮವಾರ ಬೆಳಗ್ಗೆ ಇನ್ನೂ.
ಇನ್ನು ಹತ್ತು ಗಂಟೆನಾ? ಹನ್ನೆರಡು ಗಂಟೆ ಅಂದ್ರೆ ಬಸ್ಸು. ಇನ್ನು ಹತ್ತು ಗಂಟೆನಾ? ಹನ್ನೆರಡು ಗಂಟೆ ಅಂದ್ರೆ ಬಸ್ಸು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹಿಂಗೆ ಗೈಸ್, ನಾನು ಇವಾಗ ಜಿಮ್ಗೆ ಹೋಗ್ತಾ ಇದ್ದೀನಿ. ಜಿಮ್ಗೆ ಹೋಗಿ ವರ್ಕೌಟ್ ಮುಗಿಸ್ಕೊಂಡು ಬರ್ತೀನಿ. ಅಷ್ಟೊತ್ತಿಗೆ ಅಡುಗೆ ಮಾಡಿಟ್ಟಿರು ನೀಟಾಗಿ ಹೇಳ್ತಾ ಇದ್ದೀನಿ. ಇವಾಗೆ ಕಾಲ ಮೇಲೆ ಕಾಲು ಹಾಕೊಂಡು ಹಿಂಗೆ ಕುತ್ಕೊಳ್ಳೋದಲ್ಲ, ಮಲ್ಕೊಳ್ಳೋದಲ್ಲ. ನೀವೆಲ್ಲ ಓವರು, ಎದ್ದು ನಡಿ.
ಏಯ್, ఏంది పోడా ಉಂಗಮ್ಮ ಪಾ
ಓ ಗ್ಲಾಸು ಬಾಮ ಬೇಗ ಎದ್ದಿ ಮಾಡೋ ಕೆಲಸ ಮಾಡು. ಗಾಯ್ಸ್, ಹೋಗಿ ಇವಾಗ ವರ್ಕೌಟ್ ಮಾಡಿ ಜಿಮ್ಮಲ್ಲಿ ಸಿಗೋಣ. ವೆದರ್ ಬೇರೆ ಫುಲ್ಲು ಹೆಂಗಿದೆ ಅಂದರೆ ಚಳಿ ಚಳಿ ನಿದ್ದೆ ಮಾಡೋಣ ಅನಿಸ್ತಿದೆ ನೋಡಿ. ಬ್ಯೂಟಿಫುಲ್ ವೆದರ್, ಹಟ್ಟಿ ಮನೆ, ತಾತ ಎಲ್ಲ ಹೆಂಗಿದೆ ನೋಡಿ. ಇವಾಗ ನಾವು ಹೋಗಿ ಜಿಮ್ಗೆ ಈ ವೆದರಲ್ಲಿ ವರ್ಕೌಟ್ ಮಾಡಿದ್ರೆ ಸಖತ್ತಾಗಿರುತ್ತೆ. ವರ್ಕೌಟ್ ಮಾಡಿ ಬಂದು ಮನೇಲಿ ಸಿಗ್ತೀನಿ. ಫೈನಲಿ ವರ್ಕೌಟ್ ಎಲ್ಲ ಮುಗಿಸ್ಕೊಂಡು ನಮ್ಮಮ್ಮಗೋಸ್ಕರ ತಿಂಡಿ ತಗೊಂಡು ಬಂದಿದ್ದೀನಿ.
ಬರ್ತಾ
ಹಾಂ ನೋಡಿ, ಮಳೆನೋ ಮಳೆ, ಮನೆಯೆಲ್ಲ ಒದ್ದೆ ಒದ್ದೆ. ನಮ್ಮೂರೇ ಊರು ತಣ್ಣಗೈತೆ. ಇದು ದೊಡ್ಡ ಸಾಧನೆ ಸಾಧನ ಹಳ್ಳಿ ಊರ ಹೆಸರು, ಆದರೆ ಯಾರೂ ಸಾಧನೆ ಮಾಡಿಲ್ಲ. ಗೈಸ್ ನೋಡಿ, ಈ ಸಾರು ತಿಂದ್ರೆ ಬದುಕ್ತಾರ ಯಾರಾದ್ರೂ? ಬದುಕ್ತಾರ ಗಾಯ್ಸ್? ಅಮ್ಮ ಏನಕ್ಕಮ್ಮ ಮಾಡೋದು ಈ ಸಾರು?
ತಿನ್ನಕ್ಕೆ
ನೀನೇ ಬಾರಮ್ಮ, ಕುತ್ಕೊಂಡು ತಿನ್ಬಿಡು ಬಾರಮ್ಮ.
ತಿಂತಿ ಬಿಡು.
ತಿಂದ್ರೆ ಬದುಕಲ್ಲ ಯಾರು. ಡೈರೆಕ್ಟ್ ಕೈಲಾಸಕ್ಕೆ ಮೂರೇ ಗೇರು ಹಿಂಗೆ ಹಾಕೊಂಡು ಹಿಂಗೆ ಹೋಗ್ತಾ ಇರ್ತಾರೆ.
ನೀ ಕೊಬ್ಬು.
ಸೋಮವಾರ ಯಾಕಾದ್ರೂ ಬರುತ್ತೋ ಅನ್ಸುತ್ತೆ ಗೈಸ್ ಒಂದೊಂದು ಟೈಮು. ನೋಡಿ, ಈ ಥರ ಆಟ ಸಾಮಾನೆಲ್ಲ ತೊಗೊಂಬರ್ತಾರೆ ನಮ್ಮಮ್ಮ.
ನಿನ್ಗೆ ಇವನ್ ಮಗು ಅಲ್ವಾ ಆಟ ಆಡಕ್ಕೆ ತಂದಿದ್ದೀನಿ.
ಛೀ ಛೀ,
ಹಿಂಗಂತಾರು.
ಹೋಗ್ ನಿಮ್ಮ ಮನೆಗೆ ಹೋಗು, ನಿಮ್ಮ ಮನೆಗೆ ಹೋಗು, ನಿಮ್ಮ ಅಪ್ಪನ ಮನೆಗೆ ಹೋಗಮ್ಮ ನೀನು.
ಇದು ನಮ್ಮ ಪಾಪದು.
ಮಾ, ನಿಮ್ಮ ಅಪ್ಪನ ಮನೆಗೆ ಹೋಗು, ನಿಮ್ಮಪ್ಪನ ಮನೆಗೆ ಹೋಗ್ತಾ ಇರು.
ಬಿಟ್ಬಿಡೋಣ. ಹಾ.
ಗಂಟು ಮುಟ್ಟೆ ಎತ್ಕೊಂಡು ತಗೋ ತಗೋ, ಗಂಟು ಮುಟ್ಟೆ ಎತ್ಕೊಂಡು ಹೋಗು, ಹೋಗು ಹೋಗು ನಿಮ್ಮ ಅಪ್ಪನ ಮನೆ.
ಎದ್ದು ಬಂದ್ರೆ
ತಾಕತ್ತಿದ್ರೆ ಬಾ, ತಾಕತ್ತಿದ್ರೆ ಬಂದು ನನ್ನ ಮುಂದೆ ನಿಲ್ತೀಯಾ? Guys, welcome back for another day, another vlog ಆಯಿತಾ? ನಮ್ಮಮ್ಮ ಇವಾಗ ವರ್ಕೌಟ್ ಮುಗಿಸ್ಕೊಂಡು ಬಂದಿದ್ದ ತಕ್ಷಣ ನಮ್ಮಮ್ಮ ನಮಗೆ ಚಿಕನ್ ಮಾಡಿ, ಅನ್ನ ಹಾಕಿ, ಸಾರು ಹಾಕಿ, ಕಬಾಬ್ ಮಾಡಿದ್ದಾರೆ. ಹೆಲ್ತಿ ಫುಡ್ ಕೊಡೋ ಗೀತಾಂಜಲಿ. ಗೀತಾಂಜಲಿ,
ಹೆಲ್ತಿ ಫುಡ್ ಅದು ಕಬಾಬು.
ಹ್ಞೂ ನೀನು ಮಾಡಿದ್ಮೇಲೆ ಎಲ್ಲ ಹೇಳ್ತೀನಿ ಗೀತಾಂಜಲಿ. ಗೀತಾಂಜಲಿ ಆಯನಿ ಗೀತಾಂಜಲಿ, ಗೀತಾಂಜಲಿ ನಿನಗೆ ಹಾಡು ನಾನು ನನ್ನ ಕಡೆಯಿಂದ. ಗೀತಾಂಜಲಿ ಕೊಬ್ಬು ಅಂತಾರೆ ಮಮ್ಮಿ ಇದನ್ನ. ಏ ಮಮ್ಮಿ, ಏನು ನಗ್ತಿದ್ಯಾ? ಹಾಂ
ತಿಂತಾ ಇದೆಯಾ? ತಿನ್ನಲೇ.
ಗೈಸ್, ತಿನ್ಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ರೀ ಗೈಸ್ ಇವತ್ತು. ಗಾಯ್ಸ್, ಇವಾಗ ನಮ್ಮಮ್ಮ ರಾಗಿ ಸೋಸಕ್ಕೆ ರಾಗಿ ಎತ್ಕೊ ರಾಗಿ ಹಸಿಟ್ಟು ಸೋಸಕ್ಕೆ ಸೋಸಕ್ಕೆ ಜಾಲರಿ ಹಿಡಿಯೋಕ್ಕೆ ಹಾಂ ರಾಗಿ ಎತ್ಕೊಂಡು ಹೋಗಿ, ಇರಿ ಒಂದು ನಿಮಿಷ ತೋರಿಸ್ತೀನಿ. ಕಾಣಿಸ್ತಿದ್ಯಾ ಇಲ್ಲಿ? ನೋಡಿ, ಇಲ್ಲಿ ಮೂಟೆ ಇಟ್ಕೊಂಡು ಕೂತಿದ್ದಾರೆ. ಅಲ್ಲಿ ರಾಗಿ ಇದು ಮಾಡ್ತಿದ್ದಾರೆ, ಕ್ಲೀನ್ ಮಾಡ್ತಿದ್ದಾರೆ. ನಾನು ಇವಾಗ ಏನು ಮಾಡ್ತೀನಿ ಅಂದರೆ, ಇನ್ನೂ ಸ್ವಲ್ಪ ರಾಗಿ ಎತ್ಕೊಂಡೋಗಿ, ರಾಗಿ ಹಸಿಟ್ಟು ಎತ್ಕೊಂಡೋಗಿ ಇವತ್ತು ಅವ್ರಿಗೆ ತಲೆಗೆ ಮೇಲೆಗೆ ಹಾಕಿ ಒಳ್ಳೆ ವಿಡಿಯೋ ಮಾಡ್ತೀನಿ. ಇರಿ, ಯಾಕೆ ಯಾಕೆ ಹಿಂಗೆ ಮಾಡಿದೆ ಅಂತ ತಲೆ ಕೆಟ್ಟೋಗ್ಬೇಕು. ಇರಿ ನೋಡಿ, ಈ ರಾಗಿ ಇದರಿಂದ ಇಷ್ಟು ಎತ್ಕೊಂಡಿದ್ದೀನಿ ಬಕೆಟ್ಗೆ ಹಾಕ್ಕೊಂಡು. ನಮ್ಮಮ್ಮಂಗೆ ಇವಾಗ ಹೋಗಿ ಇದನ್ನ ಹಿಂದೆ ಇಟ್ಬಿಟ್ಟು ಸೈಲೆಂಟಾಗಿ ನಮ್ಮಮ್ಮಗೆ ಮಮ್ಮಿ ಏನಾದ್ರ ಬಗ್ಗೆ ಮಾತಾಡು ಬಾ ಅಂತ ಕರ್ಕೊಂಡೋಗಿ ಮಾತಾಡ್ತೀನಿ.
Hi mummy.
Hi.
ಹೇ, ಏನಮ್ಮ ಮಾಡ್ತಿದ್ಯಾ?
ಅವ್ನ ಯಾಕೆ ಹಂಗೆ ಬಡ್ಕೊಂತ ನೋಡ.
ಒಂದು ನಿಮಿಷ. ಪಿಂಗ ಪಿಂಗ ಆಡ್ದಂಗೆ ಆಡ್ತಾನೆ ಮಮ್ಮಿ.
ಹಾಂ,
ಅಲ್ಲ, ಬಂದ ಬಂದ. ಮಮ್ಮಿ, ಏನಮ್ಮ ಇದು?
ನೋಡು, ಹಸಿ ಹಿಟ್ಟು.
ಹಸಿ ಹಿಟ್ಟು ಅಂದ್ರೆ
ನೀನು ತಿಂತಿಯಲ್ಲ ಮುದ್ದೆ.
ಹಿಂಗೆ ಮಾಡ್ಬೇಕಾ?
ಹ್ಞೂ, ಜಲ್ದಿ ಹಿಡಿ.
ಏನೇನೋ ಮಾಡ್ತಾರೆ ಗೈಸ್ ನಮ್ಮಮ್ಮ.
ಆ ಗಲೀಜ್ ನೋಡಲ್ಲಿ.
ನಮ್ಮಮ್ಮ ಕ್ಲೀನ್ ಇಲ್ಲ ಗೈಸ್, ಏನು ಮಾಡೋದು?
ಹೌದಾ? ರೋಡ್ ಇದು ಸೀಟ್ಬಿಟ್ಟಾಯ್ತು.
ನೀರ ಕುತ್ಕೊತೀನಿ ಬಿಡಪ್ಪ. ಅವ್ವ ಗೈಸ್, ಇವಾಗ ಇದನ್ನ ಮಾಡೋ ಚಿಕನ್ ತಿಂದು ಅಲ್ಲಿ ಮುರಿದೋಯ್ತು ಗೈಸ್,
ಅಲ್ಲಲ್ಲ, ಮುರಿದೋಗಿಲ್ಲ ಕಣೋ. ತುದಿ ತುದಿ ತುದಿ.
ತುದಿ ಕಟ್ಟಾಗೋಯ್ತು ಗೈಸ್. ಅಲ್ದು ಸ್ಮಾರ್ಟ್ ಆಗಿದೆಯಾ ಅಂತ ಇವಾಗ.
ಏನು ಹಸಿದ್ ಜಲ್ದಿ ಹಿಡಿಯೋದು ಹಿಡಿಯೋ ಅಂತ ಹೇಳೋ ವಿಡಿಯೋನ ವಿಡಿಯೋನ
ಏನ ಇದೆಯಮ್ಮ ನಿನ್ ನಿಂದು ನಿಂದು ನೀನು ಇಟ್ಕೊಂಡು ನಾನೇನು
ಪತ್ತಂತ ಮಕ್ಕಳು ಕೇರ್ಸ್ಬಿಡ್ತೀನಿ.
ಹಂಗೆಲ್ಲ ಮಾಡಬಾರ್ದು, ಕೆಟ್ಟದದು.
ಹ್ಞೂ,
ಓ ಸಮಾಧಾನ ಬಿಡಪ್ಪ, ಸಮಾಧಾನ. ಇವನು ಗುಂಡ ಗೈಸ್. ನಾವ್ ಇವಾಗ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಪೆಂಗ ಆಡ್ದಂಗೆ ಆಡ್ತಾನೆ.
ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇಲ್ಲ ಕಣೋ.
ಮನೆ ಶಿಫ್ಟ್ ಮಾಡ್ತಾ ಇದೀವಿ.
ಇಲ್ಲ, ಎಷ್ಟು ನೀನು ಸಿಟ್ಟು ಮಾಡ್ತಾ ಇದೀಯ ನಾನು?
ಹಾ, ಗುಂಡನ್ನ ಯಾರಿಗಾದ್ರೂ ಬೇಕಾದ್ರೆ ಕಮೆಂಟ್ ಹಾಕಿ ಗೈಸ್.
ಹಾಂ, ನನ್ನ ಕೈ ನೋಡ್ಕೊಳಕ್ಕಾಗಲ್ಲ.
ಹಾ, ನಾನು ಹೋಗ್ತಾ ಇದ್ದೀನಿ ತಾನೇ ಮಮ್ಮಿ. ಖುಷಿ ನಮ್ಮ ಅಮ್ಮಂಗೆ ಇವಾಗ ನನ್ನ ಕಳ್ಸ್ಕೊಟ್ಬಿಟ್ಟು ಖುಷಿ. ನಾನು ಈ ಮನೇಲಿ ಇರಲ್ಲ, ನಮ್ಮ ಅಮ್ಮಂಗೆ ಖುಷಿ.
ಈ ಹಸಿ ಜಲ್ದಿ
ಮಮ್ಮಿ
ಮಾಡ್ಬೇಕಪ್ಪ, ಮಾಡಬೇಕು.
ಬರ್ತೀನಿ ಒಂದು ನಿಮಿಷ.
ಕುತ್ಕೋ ಬಾಯಿ ಗುಂಡ. ಗುಂಡು ಗಂಡು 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 ಗಂಡು.
有人。
ಯಾಕೋ ಯಾಕೋ
ಹೆಂಗ್ ಮಾಡ್ತಾವ್ ನೋಡು.
ಗುಂಡ,
ಏನ್ ಗುಂಡ, ಏನಮ್ಮ ತಲೆ ಎಲ್ಲ ಹಿಂಗ ಹಾಕೊಂಡಿದ್ಯಾ?
ಇವಾಗ ಯಾಕೆ ಹಿಂಗಾಗಿದ್ದು?
ಓ ಓ ಓ ಎಕ್ಸ್ಟ್ರಾ ಇತ್ತು ಮಮ್ಮಿ.
ಅಲ್ಲ, ಈ ಹಸಿಟ್ಟು ತಂದು ಹಿಂಗೆ ಉಯ್ತ ಅಂತ ಹೇಳಿದ್ರ ನಿನಗೆ? ಅಯ್ಯೋ,
ಏನಮ್ಮ?
ಅಲ್ಲಿ ನೀನ್ ಎದ್ದು ಒದ್ರೆ ಹೆಂಗೆ ನಿನ್ಗೆ? ಎಲ್ಲ ಕಳ್ಸೋಗ್ಬಿಡ್ಬೇಕು
ಅಮ್ಮ ಸಕಲ ಕಾಣ್ತಿದ್ಯಮ್ಮ?
ವಸಂತ. ಯಾರ ನೋಡ್ದು ಏನ ನಾನು ವಸಂತ, ಬಿಡು ವಸಂತ.
ಸಕಲ ಕಾಣ್ತಿದ್ದೆ ಮಮ್ಮಿ. ನಮ್ಮಮ್ಮ ಇವಾಗ ಅಟ್ಯಾಕ್ ಮಾಡೋ ಸಂಭವಗಳು ತುಂಬ ಇದೆ ಗೈಸ್.
ಏಯ್,
ಟ್ರೈಪಾಡಲ್ಲಿ ಇಟ್ಬಿಡ್ತೀನಿ ರೀ.
ಹಸಿಟ್ಟು ತಗೊಬಂದು ನಿನ್ ಉಯ್ಯ ಅಂತ ಹೇಳಿದ್ನ ನಾನು ನಿನ್ಗೆ? ಏಯ್, ಯಾರು ನೋಡಿದ್ರೆ ಏನ ಅನ್ನಲ್ಲ ನನಗೆ?
ಅಲ್ಲಿ ಒಳಗಿಂದ ತಂದೆ ನಾನು.
ಅಲ್ಲ ಕಣೋ, ಯಾರು ನೋಡಿದ್ರೆ ಏನು ಅನ್ಬೇಕು ಇವಾಗ ನನ್ಗೆ ಈ ಥರ?
ಸಾಕಾಗಿದೆ ಮಮ್ಮಿ. ಈಚೆ ಒಂದು ರೌಂಡ್ ಹೋಗಿ ಬರೋಣ ಬಾ.
ಅವನಾ? ಹೌದಾ?
Attack attack! Oh wow, fantastic! Super ಆಗಿ ಸೂಪರ್ ಆಗಿ ಸೂಪರ್ ಆಗಿ ಕಾಣ್ತಿದ್ಯಾ? ಮಕ್ಕಳ ಆಟ ಆಡೋಣ. ಹಂಗಾಗ್ಬೇಡ ನನಗೆ. ಫಸ್ಟೇ ಬಿಸಿ ಆಗೋಣ.
ನೀನು ಆ ಕಡೆ ಹೋಗ, ನನ್ನ ಹತ್ರ ಮಾತಾಡ್ಬೇಡ.
ಅಮ್ಮ ಅಮ್ಮ ನೀ ಹೆಂಗ ಅಮ್ಮ ಉನ್ನ ಬಿಟ್ಟ.
ಹೋಗ ಆ ಕಡೆ, ಹೋಗ ಆ ಕಡೆ, ನನ್ನ ಹತ್ರ ಮಾತಾಡ್ಬೇಡ ನೀನು. ಯಾರ ನೋಡಿದ್ರೆ ಏನು ಅನ್ಕೊಳ್ಳಲ್ಲ.
ಅಂಕಲ್ ಬನ್ನಿ.
ಏಯ್,
ಸಕಾಲ ಕಾಣ್ತಿದ್ಯಾ ಮಮ್ಮಿ?
ಹೋಗ ಆ ಕಡೆ, ಹೋಗ ಆ ಕಡೆ, ಹೋಗ.
ಎಷ್ಟೆಲ್ಲ ಹಿಂಗನ ಒಂದ್ಸಲ ಪುಳಿ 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 ಅದ್ರಲ್ಲಿ ಹೊಡಿಬಿಡ ಗುಂಡ. ಹಿಂಗನ್ನು ಮಮ್ಮಿ. ಕೈ ಕಟ್ಟಾಯ್ತು.
ಆಗ್ಲಿ.
ಹಿಂಗನ್ನು ಪುಳಿ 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 ಏನು ಪುಳಿ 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 ಪುಳಿ.
ಇದೇನ ವಸಂತ ಇದು?
ಸಾಕಾಯ್ತು ಡ್ರೆಸ್ಸು.
ತೆಗೆದು ಊಯ್ದು ಬಿಡ್ತೀನಿ ಮಕ್ಕದ ಮೇಲೆ.
ಗುಂಡಂಗಿರೋ ನಿಯತ್ ನಿಂಗೆಲ್ಲ ಮಮ್ಮಿ.
ಹೌದು, ಇಲ್ಲ ಕಣೋ,
ಏನೇ ಹೇಳು
ಅದು ತಿನ್ನ ಹಸಿಟ್ಟು ಸುಮ್ಮನೆ ಇರು ಅಂತ ಹೇಳ್ತಾ ಇಲ್ವಾ ನಾನು?
ಹಂಗಲ್ಲ ಹಾಕೋದು.
ಬೇಡ, ನನ್ಗೆ ಇದಾಗಲ್ಲ ನಂಗೆ. ಬಿಡು, ಮಳೆ ಹೊಡೆದೋಯ್ತು.
ಕಿವಿಗೆಲ್ಲ ಹಾಕ್ತಿದೆ.
ಹಾಕ್ತೀಯಾ? ಅಮ್ಮನ್ಗೆ ಹಾಕ್ತೀಯಾ?
ತಪ್ಪಾಯ್ತು.
ಹಾಕ್ತೀಯಾ?
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ತಪ್ಪಾಯ್ತು ಮಮ್ಮಿ, ನೆಲದ ಮೇಲೆ ಬಿದ್ದಿರೋದು ಹಾಕ್ಬೇಡ. ತಪ್ಪಾಯ್ತು ಮಮ್ಮಿ, ನೆಲದ ಮೇಲೆ ಬಿದ್ದಿರೋದು ಹಾಕ್ಬೇಡ.
ಹಾಕ್ತೀಯಾ? ಹಾಕ್ತೀಯಾ? ಇವಾಗ ಹೇಳು. ಪುಲಿ ಬರೋದೈತೆ, ಪುಲಿ.
ಪುಲಿ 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 ಪುಲಿ.
ನನಗೆ ಹಾಕಿದ್ಕೆ ಸುಮ್ಮನೆ ಇದ್ದ ಇವನು, ನಿನ್ಗೆ ಹಾಕಿದ್ಕೆ ಬೋಯ್ತಾವನೆ.
ಗುಂಡ ಗುಂಡು
ಬಿಡ.
ಆ ಗುಂಡ ಗುಂಡ ಗುಂಡು.
ಪುಲಿ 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 ಇದು ಹಾಕ್ತೀಯಾ ಇನ್ನೊಂದ್ಸತಿ? ಈ ಹಬ್ಬ ಮಾಡ್ತಾರೆ. ಜಲ್ದಿ ಹಿಡಿಯಲ್ಲ, ಏನು ಹಿಡಿಯಲ್ಲ.
ಫೋನ್ಗೆಲ್ಲ ಬಿದ್ದೈತೆ
ಬೀಳಿ.
ಗೈಸ್. ಪುಳಿ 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 ಪುಳಿ.
ನಾಚಿಕೆ ಆಗ್ಬೇಕು ನಿನ್ನ ಮಕ್ಕಳಿಗೆ.
ನೀನನ್ನು ಮಮ್ಮಿ ಪುಲಿ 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 ಅನ್ನಮ್ಮ ಪುಲಿ ಪುಲಿ ಒಂದ್ಸಲ ಹಿಂಗನ್ನು
ಹ್ಞೂ, ನಾನೆಲ್ಲ ನಾನು ಥೂ,
ಅಮ್ಮ, ಒಂದ್ಸಲ ಅನ್ನು ಪುಲಿ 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 ಅನ್ನು ಅಮ್ಮಿ ಪುಲಿ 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 ಅನ್ನು.
ವಯಸ್ಸಾದ್ರೆ ಹಿಂಗಿರ್ತೀನಿ ನಾನು, ತಲೆ ಎಲ್ಲ ಬೆಳ್ಳಗಾಗಿ. ನಿನ್ನ ಮಕ್ಳು ಬರೋಷ್ಟು ಹಿಂಗಿರ್ತೀನಿ ಅನ್ಸುತ್ತೆ.
ಓಯ್ ಪುಳಿ ಪುಳಿ ಪುಲಿ ಪುಲಿ ಅನ್ನು ಒಂದ್ಸಲ.
ಪುಲಿ ಪುಲಿ ಪುಲಿ
ಹಿಂಗ ಹಿಂಗ ಮೈಯೆಲ್ಲ ಹೋದ್ರು ಫುಲ್ಲು.
ಪುಲಿ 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 ಪುಲಿ
ಉಯ್ ಹಿಂಗ್ ತಿರ್ಗಮ್ಮ.
ಪುಲಿ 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 ಪುಲಿ. ಯಾಕೋ ಲೂಜು
ತಿಂತವನೆ
ತಿಂತಾರದು.
ಗೈಸ್, ಕಣ್ಣೆಲ್ಲ ಚುಚ್ಚಿದೆ ಗೈಸ್. ನೋಡಿ, ನನ್ನ ವಾಚ್ ಹೋಯ್ತು, ನನ್ನ ಬಟ್ಟೆ ಹೋಯ್ತು, ನನ್ನ ಪ್ಯಾಂಟ್ ಹೋಯ್ತು, ಕ್ರಾಕ್ಸ್ ಹೋಯ್ತು. ನಿನಗೈತೆ ಮಮ್ಮಿ?
ನೀನ್
ಹಾಂ,
ನೀನ್ ಮಾಡಿದ್ದು ನನಗೆ
ನಾನು ಮಾಡಿದೆ ಅಂತ ನೀನು ಮಾಡೋದು ಎಷ್ಟು ನ್ಯಾಯ? ಪುಳಿ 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 ಪುಳಿ.
ಪೊರ್ಕೆ ಪೊರ್ಕೆಲಿ ನಾಲ್ಕು ಕೇಟ ಹೋಗ್ಬೇಕು ನಿನಗೆ.
ಥೂ, ಹೊಡೆದಿದ್ಯಾ ಆಲ್ರೆಡಿ, ಹೊಡೆದು ಹಾಕಿದ್ಯಾ ತಿರ್ಗಾ?
ನಿನಗೆ
ನೋಡು, ಇರಮ್ಮ ಇರಮ್ಮ, ಧೂಳು ಪರ್ಕಲ್ ಹೊಡಿಬಾರ್ದು ಮಕ್ಳಿಗೆ.
ಯಾಕೆ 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 ಸುಮ್ಮನಿರು.
ಹಿಂದೆ ಇಲ್ಲಿರೋದು ನಾವು ಒಂದು ಸ್ವಲ್ಪ ಹಿಂಗೆ
ನೋಡಲ್ಲಿ ನಿನ್ನ ನಾಯಿ ನೋಡ್ತಿದ್ದ ಹಸಿಟ್ಟು
ಲೇ ಬೇಡ ಬಾರ ಗುಂಡ, ಏನೋ ಅನ್ಕೊಂಡು ತಿಂತವನೆ
ಹಸು ಅನ್ಕೊಂಬಿಟ್ಟವ್ ನೀನು.
ಗೈಸ್. ಅವ್ನು ಆ್ಯಕ್ಚುಲಿ ಮುದ್ದೆ ತಿಂತಾನೆ, ಅದಕ್ಕೆ ಅವ್ನಿಗೆ ಹಿಂಗೆ. ಹೇ ಗಲೀಜಾಯ್ತು ಬಾರೋ ಅಮ್ಮ. ಈ ಥರ ಎರಡೆರಡು ಕೆಲಸ ಮಾಡ್ತೀಯಲ್ಲ, ಏನು ಅನ್ಸಲ್ವ ನಿಮಗೆ? ಹೊಡೆದಿದ್ಯಾ ಆಲ್ರೆಡಿ ಚಪ್ಪಲಿ
ಹೋಗ್ಬಿಡು, ಹೊಲ್ಟ್ಬಿಡು. ನನ್ಗೆ ಎರಡೇ ಸುಮ್ಮನೆ ತಲೆ ಕೆಡಿಸ್ಬೇಡ ನನಗೆ.
ಚಪ್ಪಲಿ.
ಬಿಸಾಕ್.
ಕೂಗಿ ಕೂಗಿ ಕರೆಯುತ್ತಿರೋ. ನಾನು ಮನೆ ಬಿಟ್ಟು ಹೋಗ್ತೀನಿ, ಹೆಂಗು ಖಾಲಿ ಮಾಡ್ಕೊಂಡು ಹೋಗ್ತೀನಿ ಗೈಸ್.
ರೈಟ್ ತಗೋ. ಏ ಇವಾಗೆ ಹೋಗೋ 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 ನೀನು.
ಅಲ್ಲಿ ಬೇರೆ ಮುರಿದೋಗಿದೆ ಗೈಸ್.
ಮುರ್ದೋಗ್ಲಿ ಹೋಗು. ಇದು ಯಾರು ಕೊಡ್ತಾರೆ ಎಣ್ಣೆ ನಿನಗೆ?
ಅವೇ ಇಲ್ಲ ಅಡಿಲಿ ಇಟ್ಕೋ, ಒಂದು ಡೈಲಾಗ್ ಹೇಳ್ತೀನಿ ನಿಮಗೆ. ಇದೇ ಇದ್ರಲ್ಲಿ ಡೈಲಾಗ್ ಹೇಳ್ತೀನಿ, ಇಟ್ಕೊಳಮ್ಮ.
ತೂ ಹೆಂಗಿದೆ ಗೊತ್ತಾ ನಿನ್ಗೆ? ಯಾಕೆ ಬಾಯ್ ಹಿಂಗೆ ಮಾಡಿದೆ ವಸಂತ ನನಗೆ ಗೊತ್ತಾ? ಬೆಳಗ್ಗೆ ನಾನು ಎಷ್ಟು ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದೆ.
ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ. ನಾನು ಸರ್ವೋತ್ರ ಸರ್ವ ಸ್ವತಂತ್ರನಾದ ರಾವಣ. ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನು ಚಂಡಾಡಬಲ್ಲ ದಂಡು ದಾಳಿಗಳ ಮಂಡ ನಾಯಕನಾದ ಗಂಡದೆಯ ಗಂಡರ ಗಂಡರಾದ ಪ್ರಚಂಡ ರಾವಣ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ಪುಳ್ಳೆ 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 ಪುಳ್ಳೆ. ನೀನನ್ನು ಅನ್ನಮ್ಮ
ನನ್ನ ಕೈಲಿ ಬಾಯಲ್ಲಿ ಡಬಲ್ ಮೀನಿಂಗ್ ಅಲ್ಲ, ತ್ರಿಬಲ್ ಮೀನಿಂಗ್ ಬಂದ್ಬಿಟ್ಟು ಹೋಗು. ಕೇಳಿದ್ಯಾ ತಾವ ತ್ರಿಬಲ್ ಮೀನಿಂಗು?
ತ್ರಿಬಲ್ ಮೀನಿಂಗ್ ಹೇಳು ಒಂದು ಡೈಲಾಗ್.
ಬೇಡ, ಸುಮ್ಮನೆ ಹೋಗು.
ಡಬಲ್ ಮೀನಿಂಗು ಕಾಶಿನಾಥ್ ಅವ್ರು ಕಂಡಿಡ್ದವ್ರೆ, ಟ್ರಿಪಲ್ ಮೀನಿಂಗ್ ನೀನು ಕಂಡಿಡ್ದು ಬಿಡಂತೆ ಹೇಳು.
ನಾನು ಕಂಡು ಹಿಡಿದಿರೋದು. ಸುಮ್ಮನೆ ಹೊಲ್ಟ್ಬಿಡು, ಕೇಳಬೇಡ.
ಆದ್ರೂ ಇಷ್ಟು ರಾಗಿ ವೇಸ್ಟ್ ಮಾಡ್ತೀಯಲ್ಲ, ಜನ ನಿನಗೆ ಹಂಗೆ ಹಿಂಗೆ ಉಗಿಯಲ್ಲ.
ನನಗೆ ಉಗಿಯೋದಿರ್ಲಿ, ನಿನಗೆ ತಾಯಿಗೆಲ್ಲ ಹಿಂಗೆ ಆಗ್ತಿಯಲ್ಲ ಅಂತ.
ಮಾ ಇವಾಗ ಸ್ನಾನ ಮಾಡಿದ್ರೆಲ್ಲ ಹೋಗುತ್ತಾ ಮಮ್ಮಿ?
ಹೋಗುತ್ತೆ.
ಹಾಂ
ಬೈಲೇ ಬೋರ್ ಆನ್ ಮಾಡ್ಬಿಟ್ಟು ಬಿಟ್ಬಿಡ್ತೀನಿ.
ಬಿಡು ನೋಡೋಣ.
ಥೂ, ನೀನು ನೀನು ಹುಟ್ಟಿರೋದೇ ನನ್ನನ್ನು ಇದು ಮಾಡೋಕ್ಕಲ್ಲನಪ್ಪ.
ನಾನು ಹುಟ್ಸಿರೋದೇ ನಮ್ಮಮ್ಮನ್ನ, ನಾನು ಹುಟ್ಸಿರೋದೇ ನಮ್ಮಮ್ಮನ್ನ, ನಾನು ಹುಟ್ಸಿರೋದೇ
ಇವನೇ ಹುಡ್ಸಿರೋದು ನನ್ನ.
ನಾನು ಹುಟ್ಟಿರೋದೇ ನಮ್ಮಮ್ಮ ಕೀರ್ತಿ ಪತಾಕೆನಾ, ಕೀರ್ತಿ ಪತಾಕೆನಾ ಹತ್ತು ಹುಡ್ಸಕ್ಕೆ ಮಮ್ಮಿ. ನಾನು ಇವನು ಒಂದೇ ಥರ ಗೈಸಿ ಮನೇಲಿ, ಇಬ್ರಿಗೂ ಮರ್ಯಾದಿಲ್ಲ.
ಎಲ್ಲೋದ್ಲು?
ನೋಡೋಣ ಗೈಸ್, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇಲ್ಲ ಏನು.
ಇನ್ನೊಂದು ವಿಡಿಯೋನ ಎತ್ಕೊಂಡು ಅತಿ ಶೀಘ್ರದಲ್ಲಿ ಬಂದೇ ಬರ್ತೀವಿ. See you guys, bye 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 ನಮ್ಮ.
ಬಾಯ್.
ಓಕೆ.